ನಮಸ್ಕಾರ ಎಲ್ರಿಗೂ. ಇವತ್ತು ರಾಯರ ಅಭಿಷೇಕ ನಡೀತಾ ಇತ್ತು, ಗುರುವಾರ ಮತ್ತು ಅಮಾವಾಸ್ಯೆ ಅಂತ ಹೇಳಿ. ಬೆಳಗ್ಗೆ ಆರೂವರೆಗೆ ನಾನು ಮಠದ ವಾಟ್ಸಪ್ ಗ್ರೂಪಲ್ಲಿರೋದ್ರಿಂದ ಬೆಳಗ್ಗೆ ಆರೂವರೆಗೆ ಅಭಿಷೇಕ ಮಾಡೋದು ವಿಡಿಯೋನ ಕಳಿಸ್ಕೊಟ್ರು. ಅದು ಭಾಳ ಖುಷಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಎದ್ದ ತಕ್ಷಣವೇ ಅಭಿಷೇಕ ನೋಡುವಂಥ, ಯಾಕಂದ್ರೆ ಅಲ್ಲಿ ಹೋಗಂತೂ ನೋಡೋಕೆ ಆಗ್ತಿದ್ದಿಲ್ಲ ಅಷ್ಟು ಬೇಗ, ವಿಡಿಯೋ ಮೂಲಕ ನೋಡುವಂಥ ಅವಕಾಶ ಮಾಡಿಕೊಟ್ರು ಅಂತ ಹೇಳ್ಬೋದು. ಇನ್ನು ಹಿಂದೂ ಮಂದಿಗಂತೂ ಶ್ರಾವಣ ತಿಂಗಳ ಪೂರ್ಣನ ವಿಶೇಷ ದಿನ ಅಂತಲೇ ಹೇಳ್ಬೋದು. ನಾನು ರಾತ್ರಿನೇ ದೇವ್ರ ಸಾಮಾನೆಲ್ಲ ತಿಕ್ಕಿ ಎತ್ತಿಟ್ಟಿದ್ದೆ. ಇನ್ನು ಬತ್ತಿ ಹಾಕಿ ಒಂದು ಸ್ವಲ್ಪ ಹೊತ್ತು ತುಪ್ಪ ನೆನೀಲಿ, ಬತ್ತಿ ನೆನೀಲಿ ಅಂಥೇಳಿ ಫಸ್ಟೇ ಹಳ್ಳಿ ಬತ್ತಿಗೆ ತುಪ್ಪ ಹಾಕಿ ನೆನೆಯೋಕ್ಕಿಟ್ಟಿದ್ದೆ ನಾನು. ಇಟ್ಟು ಆಮೇಲೆ ಒಂದೊಂದು ದೇವ್ರ ಸಾಮಾನುಗಳನ್ನು ಜೋಡಿಸ್ಕೊಂಡು ಪೂಜೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡಿಕೊಂಡೆ. ಐದು ಇವತ್ತು ನಾನು ಎದ್ದಿದ್ದು ಐದೂವರೆಗೆ, ಯಾಕಂದ್ರೆ ನನಗೆ ಎಷ್ಟಾಗುತ್ತೆ ಶ್ರಾವಣದಾಗ ಅಷ್ಟು ಬೇಗ ಪೂಜೆ ಮಾಡಬೇಕು ಅಂಥೇಳಿ. ಯಾಕಂದ್ರೆ ನಾವು ಎಷ್ಟು ಬೇಗ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆಯದು ಅನ್ನೋಕ್ಕೋಸ್ಕರ. ಯಾಕಂದ್ರೆ ದೇವ್ರು ಕೊಟ್ಟಿರ್ತಾನೆ ಅಂದಾಗ ನಾವು ಸ್ವಲ್ಪ ಮಾಡುವಂಥ ಎಫರ್ಟ್ ಹಾಕೋದು ನಮ್ಮ ಧರ್ಮ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಉಪವಾಸ ಮಾಡೋಕೆ ಟ್ರೈ ಮಾಡಿರಿ. ಎಷ್ಟು ಬೇಗ ಪೂಜೆ ಮಾಡೋಕ್ಕಾಗತ್ತೆ ಅಷ್ಟು ಬೇಗ ಪೂಜೆ ಮಾಡೋಕ್ಕಂತ ಮಾಡಬೇಕು ಅಂದ್ಕೊಂಡು ಇವತ್ತು ಅಮಾವಾಸ್ಯೆದ್ದು ನಾನು ಆಲ್ಮೋಸ್ಟು ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಇಷ್ಟು ದಿನವೂ ಕಂಟಿನ್ಯೂ ತುಪ್ಪದ ದೀಪನೇ ಹಚ್ತೀನಿ. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನವೂ ತುಪ್ಪದ ದೀಪನೇ ಹಚ್ತೀನಿ. ಫಸ್ಟ್ ಎಲ್ಲ ಗಂಧ ಹಚ್ಚೋದು ಅದೆಲ್ಲ ಫಸ್ಟ್ ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ದೀಪ ಹಚ್ಚಿದ್ರಾಯ್ತು ಅಂಥೇಳಿ. ಯಾಕಂದ್ರೆ ಗುರುವಾರನೂ ಇತ್ತು, ವಿತ್ ಅದ್ರ ಜೊತೆ ಅಮಾವಾಸ್ಯೆನೂ ಇತ್ತು, ವಿಶೇಷ ಪೂಜೆನೇ ಅಂತ ಹೇಳ್ಬೋದು. ಹಾಗಾಗಿ ಫಸ್ಟ್ ಶ್ರಾವಣ ಸೋಮವಾರ, ಶ್ರಾವಣದ ಮೊದಲನೇ ದಿನ ಲೆಕ್ಕ ಅನ್ನಂಗಿದು. ಹಾಗಾಗಿ ಇನ್ನು ಸ್ನಾನ ಮಾಡತನೂ ಟೀ ಕುಡಿಯೋಂಗಿಲ್ಲ, ಅದಕ್ಕೆ ಪೂಜೆನೇ ಫಸ್ಟ್ ಮಾಡಿ ಆಮೇಲೆ ಮತ್ತು ಡೈಲಿ ರೂಟೀನ್ ಮಾಡಲೇಬೇಕಲ್ಲ, ಚಂದನ ಬಾಕ್ಸು ಅದು ಆವಾಗ ಟೀ ಮಾಡ್ಕೊಂಡ್ರಾಯ್ತು ಅಂಥೇಳಿ ಫಸ್ಟ್ ಎದ್ದ ತಕ್ಷಣ ನೆಲ ಒರೆಸಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಆಮೇಲೆ ಸ್ನಾನ ಮಾಡಿ ಪೂಜೆಗೆ ಒಂದೊಂದು ಜೋಡಿಸ್ಕೊತಾ ಇದ್ದೆ. ಜೋಡಿಸ್ಕೊಂಡು ಆಮೇಲೆ ಚಂದುಗೇನು ಇವತ್ತು ರೈಸ್ ಐಟಮ್ಸ್ ಮಾಡೋದಿತ್ತು, ಹಾಗಾಗಿ ಏನು ಕೆಲಸನೂ ಜಾಸ್ತಿ ಇರಲ್ಲ ಅಂಥೇಳಿ ಫಸ್ಟ್ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ. ಡೈಲಿ ಆದ್ರೂ ನಾನು ಏಳರಿಂದ ಏಳುವರೆ ಒಳಗೆ ಪೂಜೆ ಮಾಡ್ತೀನಿ. ಇವತ್ತೇನಂದ್ರೆ ಆರರಿಂದ ಆರೂವರೆ ಒಳಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟರೊಳಗನೆ ನನ್ನ ಪೂಜೆನೂ ಕಂಪ್ಲೀಟ್ ಆದಂಗೆ ಆಯಿತು. ಮತ್ತು ಚಂದನ ಬಾಕ್ಸಿಗೂ ಕರೆಕ್ಟ್ ಎಂಟು ಗಂಟೆ ಚಂದೂನ್ ವ್ಯಾನ್ ಬರೋದ್ರಿಂದ ನಾನು ಅದನ್ನು ಅವ್ನ ಬಾಕ್ಸು ರೆಡಿ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಎಲ್ಲ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಇನ್ನೊಂದು ಏನಂದರೆ ಈಗ ಊರ ಕಡೆ ಲೋಬಾನ ಅಂತ ಹೇಳಿ ಹಾಕ್ತೀವಿ. ಇಲ್ಲಿ ಬೆಂಗಳೂರಾಗ ಸಿಗಂಗಿಲ್ಲ. ಅದಕ್ಕೆ ಏನಂದ್ರೆ ನಾನು ಗುರುವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಕ್ರವಾರ ನಾಲ್ಕು ದಿನನೂ ಏನಂದ್ರೆ ಗಂಧದ ಕಡ್ಡಿನೂ ಬೆಳಗ್ತೀನಿ. ಧೂಪ ಸಿಗುತ್ತಲ್ಲ, ಆ ಧೂಪದ್ದು ಸ್ಮೆಲ್ಲು ಚೆನ್ನಾಗಿರುತ್ತೆ. ಇನ್ನು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಂದ್ರೆ ಮನೆ ತುಂಬ ಹೊಗೆ ಆಡಬೇಕು ಅನ್ನೋಕ್ಕೋಸ್ಕರ ನಾನೇನಂದ್ರೆ ಅದನ್ನು ಎರಡೂ ಹಚ್ತೀನಿ. ಗಂಧದ ಕಡ್ಡಿನೂ ಹಚ್ತೀನಿ ಮತ್ತು ಧೂಪನೂ ಹಚ್ತೀನಿ. ನೀವು ಇವನ್ನೆಲ್ಲ ಮಾಡಿಕೊಡ್ರಿ. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಏನೈತಿ ಕಂಪಲ್ಸರಿ ಹೊಸ್ಲಿಗೆ ನಾನು ನಿಂಬೆಹಣ್ಣು ಕಟ್ ಮಾಡಿ ಇಡ್ತೀನಿ. ಅಂದ್ರೆ ಅದು ಏನೋ ಒಂದು ರೀತಿ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರಲಿ ಅನ್ನೋಕ್ಕೋಸ್ಕರ ಅಷ್ಟೇ. ಯಾರಿಗೆಲ್ಲ ತುಪ್ಪ ತುಪ್ಪದ ದೀಪ ಹಚ್ಚೋ ಅನುಕೂಲ ಐತಿ ಅಂದ್ರೆ ಅವರು ಹಚ್ಕೊಂಡು ಮಾಡೋದು ಒಳ್ಳೆಯದು. ಈಗ ನಿಮ್ಗೆ ಎಷ್ಟು ದಿನ ಆಗುತ್ತೆ, ಯಾಕಂದ್ರೆ ಯಾರ್ಯಾರು ಯಾವ ವಾರ ನೀವು ಪಾಲಿಸ್ತಾ ಇರ್ತೀರಿ ಆ ವಾರದ ದಿನ ಆದರೂ ಹಚ್ಚಕ್ಕಂತೇಳಿ ಟ್ರೈ ಮಾಡಿರಿ. ಇನ್ನು ನೈವೇದ್ಯನೂ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನೈವೇದ್ಯನೂ ಮಾಡಿ. ಯಾಕಂದ್ರೆ ಇಲ್ಲಿ ನೈವೇದ್ಯ ಮಾಡೋಕ್ಕಾಗಿಲ್ಲ ಅಂದರೆ ಈ ಸಕ್ಕರೆ ಅದು ಹಿಡಿಯೋಕ್ಕಿಂತ ಹಣ್ಣನ್ನು ನೈವೇದ್ಯ ಮಾಡಿರಿ. ಯಾಕಂದ್ರೆ ಈಗ ಪ್ರಸ ಇದು ಸಕ್ಕರೆ ನೈವೇದ್ಯ ಹಿಡಿದ್ರಿ ಅಂದ್ರೆ ಏನಾಗ್ಬಿಡುತ್ತೆ, ಅಲ್ಲೆಲ್ಲ ಇರುವೆಗಳು ಆಡ್ತಾವೆ. ಇರುವೆ ಆಡ್ತು ಅಂದ್ರೆ ಅದು ನಾವಾಗೆ ಸಕ್ಕರೆನ ಇರುವೆಗೆ ಹಾಕೋದು ಬೇರೆ, ಎಡಿಗೆ ಇಟ್ಟಿರೋದು ಸಕ್ಕರೆ ತಿನ್ನೋದು ಬೇರೆ. ಹಾಗಾಗಿ ನೀವು ಯಾವುದು ಹಣ್ಣುಗಳನ್ನಾದರೂ ನೈವೇದ್ಯ ರೂಪದಲ್ಲಿ ಇಡ್ಬೋದು, ಆ ರೀತಿ ಹಣ್ಣಾದ್ರೂ ಇಡ್ರಿ. ಇನ್ನೊಂದು ಏನಂದ್ರೆ ಇವತ್ತು ನನಗೆ ರಂಗೋಲಿ ಖಾಲಿ ಆಗಿತ್ತು. ಯಾಕಂದ್ರೆ ಮನೆಯೆಲ್ಲ ಶ್ರಾವಣ ಸಂಬಂಧ ಮನೆ ಪೂರ್ಣ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದಾಗ ಆ ಬಾಕ್ಸನ್ನು ರಂಗೋಲಿದು ನಾನು ಅಕ್ಕಿ ಹಿಟ್ಟಿಂದ ಏನು ಹೇಳಿದ್ನಲ್ಲ ಅದು ಖಾಲಿಯಾಗಿತ್ತು. ಹಾಗಾಗಿ ನಾನಿವಾಗ ರಂಗೋಲಿಯಿಂದನೇ ಹಾಕ್ತಾ ಇದ್ದೀನಿ. ಮತ್ತು ಯಾರು ನೀವು ಅಕ್ಕಿ ಹಿಟ್ಟಿಂದ ಹೇಳಿ ರಂಗೋಲಿ ಹಾಕಿರಿ ಅಂತ ಕೇಳಬೇಡ್ರಿ, ಅದಕ್ಕೋಸ್ಕರ ನಾನೇ ಹೇಳ್ತಾ ಇರೋದು. ಯಾಕಂದ್ರೆ ರಂಗೋಲಿಯಿಂದ ಹಾಕಿದ್ರೆ ಒಂದು ದಿನಕ್ಕೆಲ್ಲ ತೆಗಿಬೇಕಾಗತ್ತೆ. ಯಾಕಂದ್ರೆ ನಮ್ಮ ಚರಂತ ಕರೆಕ್ಟಾಗಿ ಕಟ್ಟಿ ನಿಲ್ಕತ್ತ. ಅವಾಗ ಅವ್ನು ಏನು ಮಾಡ್ತಾನೆ, ಮುಂದಿಂದೆಲ್ಲ ಮುಟ್ಟಿ ಮುಟ್ಟಿ ತಿಂತಾ ಇರ್ತಾನೆ. ಅದಕ್ಕೆ ಅದು ಕಲ್ಲಿನ ಪೌಡ್ರು ಅಂಥೇಳಿ ನಾನು ಹಾಕೋದಿಲ್ಲ. ಇವತ್ತು ಅಮಾವಾಸ್ಯೆ ಐತಿ ಅನ್ನೋಕ್ಕೋಸ್ಕರ ಅಷ್ಟು ಹಾಕಿದ್ದು. ಅದಕ್ಕೆ ಅಕ್ಕಿ ಹಿಟ್ಟಿನ್ಲೇನೆ ಹಾಕಕ್ಕೆ ಟ್ರೈ ಮಾಡಿರಿ. ನಾನು ಇವತ್ತು ಅಥವಾ ನಾಳೆ ಮತ್ತೆ ಮಾಡ್ಕೋತೀನಿ, ಅವಾಗ ಮತ್ತೆ ಹಾಕೊಂಡ್ರಾಯ್ತು ಅಂಥೇಳಿ. ಇವಾಗ ನಾನು ರಂಗೋಲಿ ಪೌಡ್ರಿಂದನೇ ರಂಗೋಲಿ ಹಾಕಾಕತ್ತಿದ್ದೆ. ನಮ್ಗೆ ಆಲ್ಮೋಸ್ಟ್ ಈ ಶ್ರಾವಣದಾಗ ಎಷ್ಟು ದಿನ ಬೇಗ ಮಾಡೋಕ್ಕಾಗತ್ತೆ ಅಷ್ಟು ಬೇಗ ಪೂಜೆ ಮಾಡೋಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ಅದು ಒಂದು ಪಾಸಿಟಿವ್ ಎನರ್ಜಿ ಇದ್ದಂಗೆ. ಅಂದರೆ ನಾವು ಎಷ್ಟು ಬೇಗ ಎದ್ದು ಎಷ್ಟು ಬೇಗ ಪೂಜೆ ಮಾಡ್ತೀವಿ ನಮಗೂ ಒಳ್ಳೆಯದು, ನಮ್ಮ ಹೆಲ್ತಿಗೂ ಒಳ್ಳೆಯದು. ಉಪವಾಸ ಮಾಡೋ ಶಕ್ತಿ ಇತ್ತು ಅಂದ್ರೆ ಉಪವಾಸನೂ ಮಾಡಿರಿ. ಯಾಕಂದರೆ ದೇವರಿಗಾಗಿ ಅಂತ ನಾವು ಉಪವಾಸ ಇದ್ವಿ ಅಂದ್ರೆ ಅವಾಗ ನಮ್ಗೆ ಸುಸ್ತಂತ ಅನ್ಸಂಗಿಲ್ಲ. ಅದೇ ನಾವು ಸುಮ್ಮನೆ ಉಪವಾಸ ಮಾಡಿದ್ವಿ ಅಂದಾಗ ಏನಾಗುತ್ತೆ, ಸುಸ್ತು ಅನ್ನಂಗೆ ಅನ್ಸುತ್ತೆ. ದೇವ್ರ ಮೇಲೆ ಆದರೂ ಉಪವಾಸ ಮಾಡಿದರೆ ತಿನ್ನಬೇಕು ಅನ್ನೋ ಆಸೆ ಇರಂಗಿಲ್ಲ. ಹಾಗಾಗಿ ಯಾರಾದರೂ ಉಪವಾಸ ಮಾಡೋರಿದ್ರೆ ಶ್ರಾವಣದಾಗ ಉಪವಾಸ ಮಾಡೋದು ಒಳ್ಳೆಯದು. ಆಲ್ಮೋಸ್ಟ್ ನಮ್ಮ ಹಿಂದೂ ಮಂದಿ ಅಂತೂ ನಾವು ಶ್ರಾವಣದಾಗ ಮಾಡೇ ಮಾಡ್ತೀವಿ. ಹಂಗಾಗಿ ಇವಾಗ ನಾನು ಒಂದು ವಾರದಾಗ ಎರಡು ಉಪವಾಸ ಆದಂಗೆ ಆಗ್ತವೆ. ಶ್ರಾವಣ ಸೋಮವಾರ ಮತ್ತು ಶನಿವಾರ ಎರಡೂ ದಿನಾನು ನಿರಾರ ಅಂತಲೇ ಮಾಡ್ತೀನಿ ನಾನು. ಅಂದ್ರೆ ಶನಿವಾರ ಬಂದು ಅತ್ತೆ ಮನೆ ದೇವರು, ಸೋಮವಾರ ಬಂದು ಅಮ್ಮನ ಮನೆ ದೇವರು. ಹಾಗಾಗಿ ನೀವು ಯಾರಾದರೂ ಉಪವಾಸ ಮಾಡೋರಿದ್ರೆ, ಅಂದ್ರೆ ವಾ ವಾರದಾಗ ಎರಡು ದಿನ ಉಪವಾಸ ಇರೋದ್ರಿಂದ ಏನು ತೊಂದರೆ ಅನ್ನಂಗಿಲ್ಲ. ಹಣ್ಣು ಹಾಲು ಕುಡಿದು ಉಪವಾಸ ಮಾಡ್ಬೋದು, ಮಾಡಿರಿ. ಯಾಕಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ನೆಮ್ಮದಿ ಅನ್ನಂಗೆ ಅನ್ಸುತ್ತೆ. ನಾನೇನೋ ಮೊನ್ನೆ ಒಂದು ಫಾಲ್ ಹಚ್ಚೋದು ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದೊಳಗೆ ಫಾಲ್ ಹೆಂಗೆ ಹಚ್ಚಬೇಕು ಅಂತ ಆ ವಿಡಿಯೋನ ತೋರಿಸೀನಿ. ಇವಾಗೇನು ಸುಮ್ಮನೆ ನಾನು ಹಾಕೊಳ್ಳೋದು ಮಾತ್ರ ವಿಡಿಯೋ ಹಾಕ್ತಾ ಇರೋದು. ಅದು ಯಾರೋ ಒಬ್ರು ಕಮೆಂಟ್ ಮಾಡಿದರು ಸ್ಯಾರಿ ಕಲರ್ ಚೆನ್ನಾಗೈತಿ ಅಂಥೇಳಿ, thank you. ಇವಾಗ ಕೈ ಹೊಲ್ಗೆ ಒಂದು ಮಾಡಬೇಕದು, ನಾನು ಹೊಲಿಗೆ ಹಾಕಿಟ್ಟೀನಿ, ಅದನ್ನೇನೈತಿ ಅದೊಂದು ಕೈ ಹೊಲ್ಗೆ ಹಾಕಬೇಕು. ಇನ್ನು ಅಮಾವಾಸ್ಯೆದು ಬೆಳಗ್ಗೆ ರುಟೀನ್ ಇಷ್ಟು ಮುಗ್ದಂಗೆ ಆಯಿತು. ಬೆಳಗ್ಗೆ ಪೂಜೆ ಚಂದು ಹೋಗೋದ್ರಾಗ, ಆಮೇಲೆ ನೈವೇದ್ಯ ಆಯಿತು, ಅವ್ನ ಬಾಕ್ಸ್ ಆಯಿತು, ಇಷ್ಟು ರೆಡಿ ಆಯಿತು. ಇನ್ನು ಅವ್ನು ಕಳಿಸಿ ಬಂದ ಮೇಲೆ ಫ್ರೀ ಆದರೆ ಇವತ್ತೇನಂದ್ರೆ ಅದು ಫಾಲ್ ಒಂದು ಹಚ್ಕೋಬೇಕು ಅಂತ ಮಾಡಿದ್ದು. ಇನ್ನು ಚಂದುಗ ವೈಟ್ ರೈಸ್ ಮಾಡಿದ್ನಲ್ಲ, ಮತ್ತು ಶಾವಿಗೆನೂ ಎರಡು ಸೇರೆ ನೈವೇದ್ಯ ಇಡದೆ. ಇವಾಗ ಟೀ ಮಾಡ್ತಾ ಇರೋದು ನಾನು. ಯಾವಾಗ ಒಂದು ಸಲ ವಿಡಿಯೋದಾಗೂ ಹೇಳೀನಿ, ನನಗೆ ಎದ್ದ ತಕ್ಷಣ ಟೀ ಕುಡಿಬೇಕು, ಇಲ್ಲಾಂದ್ರೆ ಇಡೀ ದಿನ ತಲೆನೋವು ಬಂದಂಗೆ ಆಗುತ್ತಂತ. ಆದರೆ ಈ ಒಂದು ತಿಂಗಳು ಮಾತ್ರ ತಲೆ ಸ್ನಾನ, ಇದು ಬೆಳಗ್ಗೆ ಸ್ನಾನ ಮಾಡತನ ಎಷ್ಟೊತ್ತಿಗೆ ಆದರೂ ಬೆಳಗ್ಗೆ ಸ್ನಾನ ಮಾಡೋತನ ನಾನು ಟೀ ಕುಡಿಯಂಗಿಲ್ಲ ಒಂದು ತಿಂಗಳು ಪೂರ್ಣನು. ಇವಾಗ ಹತ್ತತ್ರ ಏಳು ಗಂಟೆ ಆಯಿತು, ಇಷ್ಟೊತ್ತಿಗೆ ಟೀ ಕುಡಿಯಕತ್ತಿದ್ದು. ಅದು ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಚಂದನ್ ಬಾಕ್ಸ್ ರೆಡಿ ಮಾಡಿದ ಮೇಲೆ ಟೀ ಮಾಡಿಕೊಂಡು ಕುಡಿಯಾಕತ್ತಿದ್ದು. ಇನ್ನು ಅದು ಫಾಲ್ ಹಚ್ಚೋದೊಂದು ಕೈ ಹೊಲಿಗೆ ಉಳಿಸಿದ್ನಲ್ಲ, ಅದನ್ನು ಸ್ವಲ್ಪ ಟೈಮ್ ಸಿಕ್ಕಂಗಾಗಿತ್ತು, ಒಂದು ಹತ್ತು ನಿಮಿಷದಾಗೆಲ್ಲ ಮುಗಿತೈತಿ ಅಂತೇಳಿ ಅದೊಂದು ಫಾಲು ಹಚ್ಕೊಂಡೆ. ಇದೇ ರೀತಿ ನನಗೆ ಯಾವಾಗ ಟೈಮ್ ಸಿಗುತ್ತೋ ಆಯಾ ಟೈಮ್ನ ಯೂಸ್ ಮಾಡ್ಕೊಂಡು ನನ್ನ ಕೆಲಸಗಳನ್ನು ಮಾಡ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಏನು ಹೆವಿ ಅಂತ ಎಲ್ಲ ಒಂದೇ ದಿನ ಅಂತ ಮಾಡೋಂಗಿಲ್ಲ. ಎರಡು ದಿನ ಏನಂದ್ರೆ ಬರೀ ಕ್ಲೀನ್ ಮಾಡೋದಾಯಿತು ಮನೇನ. ಅದು ಅದರ ಬೆಂಗಳೂರ ಮಳೆ ಹತ್ಕೊಂಡಿರೋದ್ರಿಂದ ಜಾಸ್ತಿ ಒಂದೇ ದಿನ ಕ್ಲೀನ್ ಮಾಡೋಕ್ಕಂತೂ ಆಗಂಗಿಲ್ಲ. ಒಂದೊಂದೇ ಕ್ಲೀನ್ ಮಾಡಿ, ಯಾಕಂದ್ರೆ ಯಾವ ಟೈಮ್ ಮಳೆ ಬರುತ್ತಂತ ಹೇಳೋಕ್ಕೆ ಬರಲ್ಲ ಇಲ್ಲಿ ವಾತಾವರಣ ಅಂತೂ. ಅದಕ್ಕೆ ಅಷ್ಟು ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಇದಕ್ಕೊಂದು ಕೈ ಹೊಲ್ಗೆ ಹಾ ಮಷಿನ್ ಹೊಲ್ಗೆ ಹಾಕಿಟ್ಕೊಂಡ್ರೆ ಕೈ ಹೊಲ್ಗೆ ಹಾಕೋಕ್ಕೇನು ಲೇಟ್ ಅನ್ಸಂಗಿಲ್ಲ. ನಾವು ಯಾವಾಗ ಫ್ರೀ ಇರ್ತೀವಲ್ಲ ಅವಾಗ ಆರಾಮ್ಸೆ ಹಾಕೋಬೋದು.
ನೀವು ಯಾರೆಲ್ಲ ಫಾಲ್ ಹಚ್ಕೋಬೇಕು ಅಂದ್ಕೊಂತೀರ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಮ್ಮನ್ನು ನೀವೇ ಹಚ್ಕೊಳಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ಮಷಿನ್ ಇತ್ತು ಅಂತಂದ್ರೆ ಅದೊಂದು ಯೂಸ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಯಾಕಂದ್ರೆ ಈಗ ಹೊರಗೆ ಕೊಟ್ಟು ಮಾಡೋಕ್ಕಿಂತನೂ ಇದನ್ನು ನಾವು ನಮಗೆ ಯಾವಾಗ ಬೇಕು ಅಷ್ಟು ಟೈಮಲ್ಲಿ ನಾವು ಮಾಡ್ಕೊಂಬಿಡ್ಬೋದು. ಇನ್ನೊಂದು ಅವ್ರು ಕೊಟ್ಟು ಅವ್ರು ಯಾವ ಟೈಮಲ್ಲಿ ಮಾಡಿಕೊಡ್ತಾರ ಅಲ್ಲಿ ತನಕ ವೇಟ್ ಮಾಡೋಕ್ಕಿಂತ ನಮ್ಗೆ ಯಾವಾಗ ಟೈಮ್ ಸಿಗುತ್ತಾ ಆವಾಗ ನಾವು ಯಾವಾಗ ಉಟ್ಕೋಬೇಕು ಅನ್ನೋ ಪ್ಲ್ಯಾನ್ ಹಾಕೊಂಡಿರ್ತೀವಲ್ಲ, ಅದಕ್ಕಿಂತ ಮೊದಲು ಒಂದು ಎರಡು ಮೂರು ದಿನ ಇರ್ಬೇಕಂದಾಗ ನಮ್ಮ ಫಾಲ್ ಹಚ್ಕೊಳಕ್ಕೆ ಬಂದಿತ್ತು ಅಂದ್ರೆ ನಾವು ರಾತ್ರಿ ಆದರೂ ಹಾಕ್ಕೊಂಡು ಟೈಮ್ ಕವರ್ ಮಾಡ್ಕೋಬೋದು. ಅದಕ್ಕೆ ಯಾರಿಗೆ ಗೊತ್ತಿರಂಗಿಲ್ಲ, ಯೂಟ್ಯೂಬ್ನಾಗೆಲ್ಲ ಬೇಜಾನ್ ವೀಡಿಯೋಗಳಿರ್ತಾವೆ, ಅದನ್ನ ನೋಡ್ಕೊಂಡು ಒಂದೊಂದು ಒಂದೊಂದೇ ಕಲ್ಕೊಳ್ರಿ. ಯಾಕಂದ್ರೆ ಯಾರು ಏನು ಕಲ್ತಂತೂ ಬಂದಿರಲ್ಲ. ಒಂದು ಸಲ ನೀಟಾಗಿ ಬಂದಿಲ್ಲ ಅಂದ್ರೆ ಇನ್ನೊಂದು ಸಲ ಆದರೂ ನೀಟಾಗಿ ಬಂದೇ ಬರುತ್ತೆ. ಇನ್ನೊಂದು ಯಾವುದೇ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ಇರೋ ಖುಷಿ ಇನ್ನೊಬ್ರು ಮಾಡಿದಾಗ ಇರಂಗಿಲ್ಲ. ಬೇಕಾದ್ರೆ ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿರಿ. ನಿಮಗೆ ಫಾಲ್ ಹಚ್ಚಕ್ಕೆ ಬಂದಿಲ್ಲ ಅಂದ್ರೆ ಫಸ್ಟ್ ನಾನು ವಿಡಿಯೋ ಹಾಕೀನಿ, ಆ ವಿಡಿಯೋ ನೋಡಿರಿ. ಪಿನ್ ಹಾಕಿ ನೀಟಾಗಿ ನಿಧಾನಕ್ಕೆ ಮಾಡೋದಂತಲೇ ಹೇಳೀನಿ. ಆ ರೀತಿ ಟ್ರೈ ಮಾಡಿರಿ, ಅವಾಗ ನಿಮಗೂ ಫಾಲ್ ಹಚ್ಚೋಕ್ಕೂ ಬರುತ್ತೆ, ಗುಚ್ಚು ಕಟ್ಟೋಕ್ಕೂ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.